ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ, ತ್ವಮೇವ ಸರ್ವಂ ಗುರುದೇವ ದೇವ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ದೊರಕದ ಹೊಸಾದವೆಂದು ಗೊಣಗಿಡದೆ ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ ಕರೆಡು ಕರೆ ಹೊರಡು ಕರೆ ಬರಲು ಅಳದೆ ಮಂಕುತಿಮ್ಮ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು. ಏನೇ ಕೆಲಸ ಮಾಡ್ತೀರಾ ಮನಸ್ಸಿಟ್ಟು ಆ ಕೆಲಸವನ್ನು ಸಮಾಧಾನವಾಗಿ ನಿಧಾನವಾಗಿ ಮಾಡುವಂಥದ್ದು. ಈ ಕೆಲಸ ಮಾಡುವಾಗ ತಲೆ ಇನ್ನೆಲ್ಲೋ, ಆ ಕೆಲಸ ಮಾಡುವಾಗ ಇನ್ನೆಲ್ಲೋ, ಈ ಕೆಲಸ ಮಾಡುವಾಗ ಇಲ್ಲೇನೋ ಕೆಟ್ಟೋಗುತ್ತೆ, ಅಲ್ಲೇನೋ ಇದಾಗುತ್ತೆ, ಬರೀ ಎಡವಟ್ಟೆ ಬೆಳಗಿನ ಸಾಯಂಕಾಲದವರೆಗೂ ಮಿಸ್ಟೇಕುಗಳು ಆಗ್ತಾನೆ ಇರುತ್ತೆ. ಬಂದರೆ ಪುನಃ ಅದನ್ನು ಸರಿ ಮಾಡೋದು, ಅದು ತೇಪೆ ಹಾಕೋದು, ಪುನಃ ರಿಪೇರಿ ಮಾಡೋದು, ಸರಿ ಪುನಃ ರಿಪೇರಿ ಮಾಡೋದೇ ಕೆಲಸ ಆಗಿಬಿಡುತ್ತೆ. ಸೊ ಮನಸ್ಸಿನ ಆಲೋಚನೆಗಳನ್ನು ಹಿಡಿತಕ್ಕೆ ತಗೊಳ್ಳೋದಂದರೆ ಆಲೋಚನೆಗಳನ್ನು ಕಡಿಮೆ ಮಾಡೋದು.
ಮನಸ್ಸು ಮನಸ್ಸಾಗಿರಕ್ಕೆ ಬಿಡ್ಬೇಕದು.
ಆಲೋಚನೆಗಳು ಬರದೇ ಇರ್ತಾರೆ.
ಮನಸ್ಸು ಇಲ್ಲ.
ನಿದ್ದೆಯಲ್ಲಿ ಆಲೋಚನೆಗಳಿತ್ತಾ? ಆ ನಿದ್ದೆಯಲ್ಲಿ ಹೇಗೆ ಆಲೋಚನೆಗಳು ಆ ರೀತಿ ನಿಮಗೆ ಎಷ್ಟು, ನಿಮಗೆ ದಿನನಿತ್ಯಕ್ಕೆ ಎಷ್ಟು ಕೆಲಸಕ್ಕೆ ಎಷ್ಟು ಆಲೋಚನೆ ಬೇಕು ಅಷ್ಟನ್ನು ಮಾತ್ರ ಎಂಟರ್ಟೈನ್ ಮಾಡಿ, ಮಿಕ್ಕಿದ ಒಳಗಡೆಯಿಂದ ಬರ್ತಿದ್ದೆಲ್ಲ ಬುಗ್ಗೆ ಸ್ಪ್ರಿಂಗ್ ಅದನ್ನೆಲ್ಲ ಪಕ್ಕಕ್ಕೆ ತಳ್ಳಿ ಪಕ್ಕಕ್ಕೆ ತಳ್ಳಿ.
ಹ್ಮ್
ಥಾಟ್ಸ್ ಇಂಟ್ರಾಸ್ಪೆಕ್ಷನ್ ಅನ್ನೋದು ಇದಕ್ಕೆ. ಇಂಟ್ರಾಸ್ಪೆಕ್ಷನ್ ಮಾಡಬೇಕಾದ್ರೆ ನಿಮಗೆ ಒಳಗಡೆ ಸಾಕಷ್ಟು ಶಾಸ್ತ್ರದ ತಿಳುವಳಿಕೆ ಇರಬೇಕು. ಏನು ತಿಳುವಳಿಕೆ ಇರಬೇಕು? ಆತ್ಮ ಅನಾತ್ಮ ವಿವೇಕ ಇರಬೇಕು. ಯಾವುದು ಆತ್ಮ, ಯಾವುದು ಅನಾತ್ಮ? ಆತ್ಮಕ್ಕೆ ಸಂಬಂಧಪಟ್ಟಿದೆಯಾ? ಕಿತ್ತು ಸಾಕು. ಇದನ್ನೇ ಸಂಬಂಧಪಟ್ಟಿದೆಯಾ? ಇಲ್ಲ. ಇದು ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದು ಬೇಡ, ನನಗೆ ಬೇಡ. ಪ್ರಪಂಚ 1000 ವರ್ಷದ ಮೊದಲು ಹೀಗೆ ಇತ್ತು, ಇನ್ನು 1000 ವರ್ಷ ಆದಮೇಲೆ ಹೀಗಿರುತ್ತೆ. ಅದನ್ನು ನಾವು ಯಾವ ರೀತಿ ಬದಲಾವಣೆ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಏನಾದ್ರು ಮಾಡಬೇಕಾಗಿದ್ದರೆ ನಮ್ಮ ಒಳಗಡೆ ನಾವು ನಮ್ಮ ನೆಮ್ಮದಿಯನ್ನು, ನಮ್ಮ ಶಾಂತಿಯನ್ನು, ನಮ್ಮ ಸಮಾಧಾನವನ್ನು ಕಂಡುಕೊಳ್ಬೇಕಷ್ಟೇ ಹೊರತು ಬೇರೆ ಹೊರಗಡೆ ಇದು ಸಿಗಲ್ಲ. ಆದ್ದರಿಂದ ಸರ್ವಂ ಏತದ್ ಬ್ರಹ್ಮ ಅಯಮಾತ್ಮ ಬ್ರಹ್ಮ, this Atma is Brahman ಅಂತ ಕೊಟ್ಟರು. ಒಳಗಡೆ ಶಾಂತಿ ಸಮಾಧಾನ ನೋಡ್ತಾ ಇದ್ದೀರಾ ಅಂದರೆ ಒಳಗಡೆ ಬ್ರಹ್ಮವನ್ನು ನೋಡ್ತಾ ಇದ್ದೀರಾ, ಬ್ರಹ್ಮದಲ್ಲಿರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಅರ್ಥ.
ಹ್ಮ್
ಅರ್ಥ ಆಯ್ತಾ?
ಹ್ಞೂ.
ಇದನ್ನು ಇನ್ನೇ ಕಂಟಿನ್ಯೂ ಮಾಡ್ತೀನಿ ನೋಡಿ. ಯತ್ರ ಸುಪ್ತೋ ನ ಕಂಚನ ಕಾಮಂ ಕಾಮಯತೆ ನ ಕಂಚನ ಸ್ವಪ್ನಂ ಪಶ್ಯತಿ ತಸ್ಸುಷುಪ್ತಂ ಸುಷುಪ್ತಿ ಸ್ಥಾನ ಏಕೀಭೂತ ಪ್ರಜ್ಞಾನ ಘನ. ಅಲ್ಲಿ ಆನಂದಮಯ ಆನಂದ ಭುಕ್ ಚೇತೋಮುಖಃ. ಈ ನಿದ್ದೆ ಅನ್ನೋದು it is a gateway. Gateway ಅಂದರೆ ಗೊತ್ತಾ?
ಒಂದು ಕಡೆ ಓಪನ್ ಆಗುತ್ತೆ, ಇನ್ನೊಂದು ಕಡೆ ಆಗಲ್ಲ.
ನಿದ್ದೆಯ ಮೂಲಕ ಸ್ವಪ್ನಕ್ಕೆ ಬರ್ತೀವಿ, ನಿದ್ದೆಯ ಮೂಲಕ ಎಚ್ಚರಕ್ಕೆ ಬರ್ತೀವಿ, ನಿದ್ದೆಯ ಮೂಲಕ ಸ್ವಪ್ನ, ನಿದ್ದೆಯ ಮೂಲಕ ಎಚ್ಚರ. ಯಾರು ಬರೋದು? ಸರ್ವಾಂತರ್ಯಾಮಿ ಸಾಕ್ಷಿ ರೂಪ. ನಿದ್ದೆಯ ಮೂಲಕ ಸ್ವಪ್ನ, ನಿದ್ದೆಯ ಮೂಲಕ ಎಚ್ಚರಕ್ಕೆ ಬರೋದು ಅಥವಾ ಸ್ವಪ್ನ. ಇದು ಗೇಟ್ವೇ. ಯಾರಿಗೆ?
ಹ್ಞೂ.
ಅಂತರಾತ್ಮನಿಗೆ ಗೇಟ್ವೇ. ಯಾವುದಕ್ಕೆ? ಪ್ರಪಂಚಕ್ಕೆ ಗೇಟ್ವೇ, ಅನುಭವಿಸೋದಕ್ಕೆ ಗೇಟ್ವೇ. ಚೇತಮುಖ ಪ್ರಾಜ್ಞ ತೃತೀಯ ಪಾದ. ಈ ಪ್ರಾಜ್ಞ ಅನ್ನೋದಕ್ಕೆ ಇನ್ನೊಂದು ಇದಿದೆ, ಪ್ರಾಣ ಅಂತ.
ಹ್ಞೂ.
ಹಿರಣ್ಯಗರ್ಭ ಅಂತ ಹೇಳಿ, ಪ್ರಾಣ ಅಂತ ಹೇಳಿ.
ಹಿರಣ್ಯಗರ್ಭ ಪ್ರಾಣ ಯಾವತ್ತು ಎಲ್ಲ ಒಂದೇ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಿದ್ದೆಯಲ್ಲಿ ನೀವು ಹಿರಣ್ಯಗರ್ಭದಲ್ಲೇ ಇರ್ತೀರಾ.
ಹ್ಞೂ.
ನೋಡಿ, ತುಂಬ ಸಿಂಪಲಾಗಿ ಅನಲೈಸ್ ಮಾಡಿ. We are born in the media of prana air. We are sustained in the media of prana. We go back to the media of prana. Prana ಅನ್ನೋದು ಸರ್ವವ್ಯಾಪಿ ಆಧಾರ, ಎಲ್ಲರಿಗೂ ಆಧಾರವಾಗಿರುತ್ತೆ. ಅದು ಹಿರಣ್ಯಗರ್ಭ. ಅಲ್ಲಿ ನಾವು ಬೀಜಾವಸ್ಥೆಯಲ್ಲಿರ್ತೀವಿ, ಪುನಃ ಪ್ರಾಣದ ಮೀಡಿಯಾದಲ್ಲೇ ಬರ್ತೀವಿ, ಪುನಃ ಪ್ರಾಣದಲ್ಲೇ ಇರ್ತೀವಿ, ಪ್ರಾಣಕ್ಕೆ ಹೋಗ್ತೀವಿ. ನಿದ್ದೆಯಲ್ಲಿ ಕೂಡ ನಾವು ಪ್ರಾಣದಲ್ಲೇ ಇರ್ತೀವಿ.
ಇರ್ತೀವಿ.
ಪ್ರಾಜ್ಞ ಪ್ರಾಣ. ಸೊ ಒಂದು ವೇಳೆ ಈಗ ಸುಷುಪ್ತಿಯಲ್ಲಿ ನಾವು ನಿದ್ದೆಯಲ್ಲಿರ್ತೀವಿ, ಆನಂದಮಯ. ಇಲ್ಲೇನಾಗಿರುತ್ತೆ? ನಮ್ಮ ವಾಸನೆಗಳು ಬೀಜ ರೂಪದಲ್ಲಿರುತ್ತೆ.
ಹ್ಞೂ.
ಎದ್ದಾಗ ಪುನಃ ಅದೇ ವಾಸನೆಗಳು ಬರ್ತವೆ.
ಅದು ಹೊರಗೆ ಬರುತ್ತೆ.
ಇದೇ ರೂಲ್ಸು ನಾವು ದೇಹ ಬಿಡುವಾಗಲೂ ಅಪ್ಲೈ ಆಗುತ್ತೆ. ಆಗಲೂ ಕೂಡ ನಾವು ಪ್ರಾಣದ ಮೀಡಿಯಾಗೆ ವಾಪಸ್ ಹೋಗ್ತೀವಿ, ದೇಹ ಇರುವುದಿಲ್ಲ. ನಮ್ಮ ವಾಸನೆಗಳು ಪ್ರಾಣ ಚಿತ್ತ ಕ್ಲಸ್ಟರ್ ಸ್ಪಂದನ ರೂಪದಲ್ಲಿರುತ್ತೆ. ಅದು ಪ್ರಾಣದ ಮೀಡಿಯಾದಲ್ಲೇ ಇರುತ್ತೆ. ಸೂಟೇಬಲ್ ಓಪನಿಂಗಲ್ಲಿ ಪುನಃ ಪ್ರಾಣದ ಮೀಡಿಯಾದಲ್ಲೇ ಬಂದು ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ.
ಜಠರೇ ಶಯನ.
ಸೊ ಪ್ರಾಣದ ಈಗ ಸಾವು ಅನ್ನೋದು ಇಲ್ಲ, ದೇಹಕ್ಕೆ ಮಾತ್ರ ಬದಲಾವಣೆ, ನಿತ್ಯ ಪರಿವರ್ತನೆಯೇ ಚೈತನ್ಯ ನರ್ತನೆ.
ಹ್ಞೂ ಹ್ಞೂ. ಜಿಗದ ನಿಯಮ.
ನೋಡಿ, ಸೃಷ್ಟಿಕತೆ, ಕಟ್ಟುಕತೆ, ವಿಲಯ ಕತೆ, ಬರಿಯ ಕಥೆ, ಹುಟ್ಟು ಸಾವುಗಳು ಪುರುಳಿನ ಎರಡು ದೆಸೆ, ಸತ್ಯ ಜಗದಲ್ಲಿ ಕಾಣ ಮಂಕುತಿಮ್ಮ. ಹುಟ್ಟು ಸಾವು ಎರಡು ಅದರ ಒಂದು ಮೂಮೆಂಟ್ ಹೀಗೆ ಹೋಗ್ತಾ ಇರುತ್ತೆ.
ನಮಗೆ ಸಾವಿಲ್ಲ ಅಂತ ತಿಳುವಳಿಕೆ ಬರಬೇಕಾದ್ರೆ ನಾವು ಒಳಗಡೆ ಹೋಗಿ ಅಲ್ಲಿ ಸ್ಥಾಪನೆ ಆಗಬೇಕು. ಎಷ್ಟರ ಮಟ್ಟಿಗೆ ಎಲ್ಲಿವರೆಗೆ ನಾವು ಈ ಮನಸ್ಸಿಗೆ, ಆಲೋಚನೆಗಳಿಗೆ, ದೇಹಕ್ಕೆ ಸಂಬಂಧಪಟ್ಟಿರೋರ ಜೊತೆ ಅಂಟ್ಕೊಂಡಿರ್ತೀವಿ, ಅಲ್ಲಿವರೆಗೆ ನಮಗೆ ಸಾವು ಬಾಧಿಸ್ತದೆ. ನಾವು ಯಾವಾಗ ಇದರಿಂದ ಕಳಚಿಕೊಳ್ಳಿಕ್ಕೆ ಶುರು ಮಾಡ್ತೀವಿ, ಆ ಅಟ್ಯಾಚ್ಮೆಂಟ್ ಯಾವಾಗ ಕಮ್ಮಿ ಆಗುತ್ತೆ, ಯಾವಾಗ ಒಳಗಡೆ ಇರಲಿಕ್ಕೆ ಶುರು ಮಾಡ್ತೀವಿ, ಆವಾಗ ಹೊರಗಡೆ ಅಟ್ಯಾಚ್ಮೆಂಟು, ಎಳೆಯ ಸಂಬಂಧಗಳು, ಸಂಕಲ್ಪ ನಿಯಮಗಳು ಸಡಿಲುವು.
ಕಮ್ಮಿ ಆಗುತ್ತೆ.
ಬಾಳ್ ಮಾಗಿ ಮಂಕುತಿಮ್ಮ. ಬಾಳ್ ಮಾಗಿದಾಗ, ಕೆಲವರಿಗೆ ಮಾಗಿದಾಗ ಆಗಿದ್ರು ಕೂಡ ಆಗದೆ ಇರ್ಬೋದು. ಮೆಚುರಿಟಿ ವಯಸ್ಸಾದ ಮೇಲೆ ಬರಬೇಕಂತಿಲ್ಲ, ಕೆಲವರಿಗೆ ಚಿಕ್ಕ ವಯಸ್ಸಲ್ಲೇ ಬಂದುಬಿಡುತ್ತೆ. ಸೊ ಬಾಳ್ ಮಾಗಬೇಕಾದ್ರೆ ಇಲ್ಲ ನಿಮಗೆ ಶಾಸ್ತ್ರದ ಪರಿಚಯ ಇರಬೇಕು, ಇಲ್ಲ ಗುರುಗಳ ಕಾಂಟ್ಯಾಕ್ಟ್ ಇರಬೇಕು, ಇಲ್ಲ ಹಿಂದಿನ ಜನ್ಮದಿಂದ ಸಂಸ್ಕಾರ ಬಂದು ನಿಮ್ಮನ್ನು ಈ ದಾರಿಗೆ ಬರಲಿಕ್ಕೆ ಪ್ರೇರಣೆ ಕೊಟ್ಟು ನೀವು ಅದರ ಮೇಲೆ ಜಾಸ್ತಿ ಉತ್ಸುಕರಾಗಿ ಜಾಸ್ತಿ ಅದರ ಆ ಡೈರೆಕ್ಷನ್ ಹೋದಾಗ ನಿಮಗೆ ತನ್ನಿಂತಾನೇ ಕೆಲವು ಆಲೋಚನೆಗಳು, ಹೊಸ ಹೊಸ ಆಲೋಚನೆಗಳು ಬಂದು ನೀವು ಆರಿಸಿಕೊಂಡಿರುವ ದಾರಿಯಲ್ಲಿ ನಿಮಗೆ ದೃಢ ನಂಬಿಕೆ, ಮುಮುಕ್ಷುತ್ವ ಅಂತ ಹೇಳ್ತಾರೆ ಇದಕ್ಕೆ. ಮುಮುಕ್ಷುತ್ವ, ಮೋಕ್ಷಾರ್ಥಿ. ಮೋಕ್ಷ ಏನು? ಮೋಕ್ಷ ಅಂದ್ರೇನು?
ಮೋಹಕ್ಷಯ.
ಏನು?
ಹುಟ್ಟು ಸಾವು ಇಲ್ಲದೆ ಇರೋದು ಮೋಕ್ಷ. ಹುಟ್ಟು ಸಾವು ಇಲ್ಲದೆ ಇರೋದು ಮೋಕ್ಷ.
ಇರದೇ ಇರುವ ಸ್ಥಿತಿ ಮೋಕ್ಷ. ಹುಟ್ಟು ಸಾವು ಇಲ್ಲದೇ ಇರೋ ಸ್ಥಿತಿ ನಾವು ಜೀವನದಲ್ಲಿ ಇರುವಾಗಲೇ ಬರುತ್ತಾ? ಜೀವನದಲ್ಲಿ ಇರುವಾಗಲೇ ಬರುತ್ತಾ? ಹುಟ್ಟು ಸಾವು ಇಲ್ಲದೇ ಇರೋ ಸ್ಥಿತಿ ಜೀವಂತವಾಗಿರುವಾಗ ಬರುತ್ತಾ ಇಲ್ವಾ?
ಬರ್ಬೋದು.
ಹೆಂಗೆ ಬರುತ್ತೆ?
ಅದೇ ಸಂಸ್ಕಾರ ಆ ಥರ ಆಗ್ಬೇಕಷ್ಟೆ.
ಹೇಗೆ ಬರುತ್ತೆ?
ಶಾಸ್ತ್ರಗಳ ಮುಖಾಂತರ ಹೇಳೋದು.
ಮುಕ್ತಿ ಎಂಬುದು ಮನದ ಸಂಸ್ಥಿತಿಯ ಬೇರಲ್ಲ, ಮನದ ಸಮಸ್ಥಿತಿ ಮುಕ್ತಿ. ರಕ್ತಿ ವಿಪರೀತ ಬದಕಾಗದಿರಿ, ಆಸಕ್ತಿ ಆಗ್ಲಿಲ್ವೋ ಮುಕ್ತಿ. ಆಸಕ್ತಿ ಆಗದಿರ್ಬೇಕಾದ್ರೆ ಏನು ಮಾಡಬೇಕು? ಯುಕ್ತಿ, ಯುಕ್ತಿಯಿಂದ. ಯುಕ್ತಿ ಅಂದರೆ ಬುದ್ಧಿಶಕ್ತಿ.
ಇದು
ಕರಣಚೇಷ್ಟಿತಗಳ, ಇಂದ್ರಿಯ ಚೇಷ್ಟೆಗಳನ್ನು ತಿದ್ದುತ್ತಾ ಶಮಿಪ ಶಾಂತಗೊಳಿಸುವ ಶಕ್ತಿವಂತನೇ ಮುಕ್ತ. ನೋಡಿ, ಇದು ಸಪ್ರೆಷನ್ ಅಲ್ಲ. ಯುಕ್ತಿಯಿಂದ ಕರಣಚೇಷ್ಟಿತವ ತಿದ್ದುತ್ತ, ಇದು ಸಪ್ರೆಷನ್ ಅಲ್ಲ. ವೈರಾಗ್ಯ ಅನ್ನೋದು ಸಪ್ರೆಷನ್ ಅಲ್ಲ. ಈಗ ನಿಮಗೆ ನಾನು 4 ಗೋಲಿ ಕೊಟ್ಟರೆ ನೀವೇನು ಮಾಡ್ತೀರ ಅದನ್ನು?
ಅದ್ರ ಮೇಲೆ ಯಾವ ಭಾವನೆ ಇರೋದಿಲ್ಲ.
ಅದೇ ನೀವು ಒಂದು 3 ವರ್ಷ ಹುಡುಗ ಇದ್ದಾಗ ಕೊಟ್ಟಿದ್ದರೆ ಬೇಗ ಕಿತ್ಕೊಂಡು ಒಳಗೆ ಹಾಕ್ಕೊಂತಿದ್ರಿ. ಇವಾಗ ಕೊಟ್ಟರೆ ಗೋಲಿ ನಿಮಗೆ ಬೇಕು ಅಂತಲೂ ಇಲ್ಲ, ಬೇಡ ಅಂತಲೂ ಇಲ್ಲ. To that extent you have matured. ಗೋಲಿ ಬಗ್ಗೆ ನೀವು ಇಷ್ಟು ಮೆಚೂರ್ ಆಗಿದ್ದೀರಾ ಅಂತ ನೀವು ಪ್ರೂವ್ ಮಾಡಿದ ಮೇಲೆ ಈ ಪ್ರಪಂಚ ವಸ್ತು ವಿಷಯಗಳ ಮೇಲೆ ಯಾಕೆ ನಿಮಗೆ ಮೆಚೂರಿಟಿ ಬರಬಾರ್ದು?
ಗೋಲಿ ಬಗ್ಗೆ ಯಾಕೆ ಮೆಚುರಿಟಿ ಬಂತು? ನಿಮಗಿಂತ ಅದಕ್ಕಿಂತ ಉತ್ಕೃಷ್ಟ ವಸ್ತುಗಳು ಸಿಕ್ಕಿದ್ದಾವೆ.
ಹ್ಮ್. ಕರೆಕ್ಟ್. ಹ್ಮ್.
ಈಗ ಪ್ರಪಂಚಕ್ಕಿಂತ ಉತ್ಕೃಷ್ಟ ವಸ್ತು ಯಾವುದಿದೆ?
ಹ್ಮ್.
I am ಆತ್ಮ ಬ್ರಹ್ಮ.
ಹ್ಮ್.
ದಿ ಆತ್ಮನೇ ಎಲ್ಲದಕ್ಕಿಂತ ಉತ್ಕೃಷ್ಟ ವಸ್ತು ಅಂದರೆ ನಾನೇ. ಏನೋ ನಾನೇ ಎಲ್ಲದಕ್ಕಿಂತಲೂ ಉತ್ಕೃಷ್ಟವಾದ ವಸ್ತು, ನನ್ನಲ್ಲಿರುವ ಪರಮಾತ್ಮ ತತ್ವ. ದೇವಸ್ಥಾನಕ್ಕೆ ಹೋಗಿ ನೋಡೋದೇನು ನಾವು? ದೇವ್ರ ಮುಂದೆ ಕಣ್ಣು ಮುಚ್ಚಿ ಹಿಂಗಿದ್ರೆ ನಮ್ಮೊಳಗಡೆ ಇರೋ ಆತ್ಮನ ಅಲ್ಲಿ ಅದರ ಮೂಲಕ ನೋಡೋದು. ಸೊ ಇದು ಕಾನ್ಸೆಪ್ಟ್. ಏನಾಯಿತು ಈಗ? ಚೇತೋಮುಖ ಗೇಟ್ವೇ ಅಂತ ಬಂತು, ಪ್ರಾಜ್ಞ ತೃತೀಯ ಪಾದ. ಇದಾದಮೇಲೆ ಇನ್ನೊಂದು ಮಂತ್ರ ಕೊಡ್ತಾರೆ ಗೌಡಪಾದಿಕಾರಿಕ ಒಂದು, ಅದೇ ಮಾಂಡಿಕ್ಯದಲ್ಲೇ ಮಂತ್ರ ಇದೆ. ಯೇಸು ಸರ್ವೇಶ್ವರ, ಇವನು ನಿದ್ದೆಯಲ್ಲಿರೋವನು ಸರ್ವೇಶ್ವರ. ಸರ್ವೇಶ್ವರ ಅಂದರೆ ಬ್ರಹ್ಮ, ಬ್ರಹ್ಮ ಅಂದರೆ ಪರಬ್ರಹ್ಮ ತತ್ವ ಅಂತ ತಿಳ್ಕೋಬಾರ್ದು, ಹಿರಣ್ಯಗರ್ಭ ಅಂತ ತಗೋಬೇಕು.
ಹ್ಮ್. ಹ್ಮ್. ಹ್ಮ್.
ಏನು?
ಹಿರಣ್ಯಗರ್ಭ ಅಂತ ತಿಳ್ಕೊಬೇಕು. ಅನ್ವೇಷಣೆ.
ನಿದ್ದೆಯಲ್ಲಿರೋವನು ಹಿರಣ್ಯಗರ್ಭ, ಸರ್ವೇಶ್ವರ, ಸರ್ವಂತರ್ಯಾಮಿ ಪ್ರಾಣ.
ಹ್ಮ್.
ಹೌದಾ? ನಿಮ್ಮೊಳಗೆ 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 ಎಲ್ಲರಲ್ಲಿ ಅಂತರ್ಯಾಮಿ ಯಾರಿರೋದು? ಪ್ರಾಣ. ನಿಮ್ಮ ಅದ್ಭುತ ಸಂಪ್ರದಾಯಕ್ಕೆ ಹೇಳ್ತೀರಿ, ಮುಖ್ಯ ಪ್ರಾಣ, ಪ್ರಾಣದೇವ ನೀನಲ್ಲದೆ ಕಾಯವರ ಕಾಣೆನು ಜಗದೊಳಗೆ. ಮುಖ್ಯ ಪ್ರಾಣ ಎಲ್ಲರ ಅಂತರ್ಯಾಮಿ. ಅದು ಲೋಕಲೈಸ್ಡಲ್ಲಿ ಏನಾಗುತ್ತೆ? ಪ್ರಾಣ ಅಪಾನ ವ್ಯಾನ ಪಂಚಪ್ರಾಣಗಳಾಗಿಬಿಡುತ್ತೆ ಲೋಕಲ್ ಬಂದಾಗ.
ಪಂಚಪ್ರಾಣ.
ಸೊ ಹೊರಗಡೆ ಮುಖ್ಯ ಪ್ರಾಣ ಅದು ಸರ್ವಾಂತರ್ಯಾಮಿ. ಈಗ ಜ್ಞಾಪಕ ಇಟ್ಕೊಳ್ಳಿ, ಯೇಸು ಮಾಂಡೂಕ್ಯದಲ್ಲಿ ನಿಮ್ಗೆ ಎಲ್ಲ ಸಿಕ್ಬಿಡುತ್ತೆ, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು. ಏಷ ಸರ್ವೇಶ್ವರ, ಇವನು ಒಡೆಯ, ಪರಬ್ರಹ್ಮ ಅಂದರೆ ಸೃಷ್ಟಿಕರ್ತ, ಅಲ್ಲಿಗೆ ಹೋಗಿ ಅಲ್ಲಿಗೆ ಬರುವಂಥದ್ದು. ಏಷ ಸರ್ವಾಂತರ್ಯಾಮಿ ಅಂದರೆ ಪ್ರಾಣ. ಏಷ ಯೋನಿ ಸರ್ವಸ್ಯ, ಇಲ್ಲಿಂದ ಎಲ್ಲ ಬರುವುದು, ಉತ್ಪತ್ತಿಯಾಗೋದು.
ಯೋಗಿ.
ಪ್ರಭವ ಅಪ್ಯಯ ಭೂತ, ಇಲ್ಲಿಂದಲೇ ಬರುತ್ತೆ, ವಾಪಸ್ ಅಲ್ಲಿಗೆ ಹೋಗುತ್ತೆ. ಎಲ್ಲವೂ ಪ್ರಾಣದಿಂದ ಬರುತ್ತೆ, ಎಲ್ಲವೂ ಪ್ರಾಣದಿಂದ ಹೋಗುತ್ತೆ. ನಿದ್ದೆಯಲ್ಲೂ ಅಷ್ಟೇ ಪ್ರಳಯ, ಪ್ರಳಯ ಅಂದರೆ ಸಾವು, ಸಾವಾದಾಗಲೂ ಅಲ್ಲಿಂದಲೇ ಬರುತ್ತೆ, ಅಲ್ಲಿಗೆ ಹೋಗುತ್ತೆ ಪ್ರಾಣತತ್ವ. ಅರ್ಥ ಆಯ್ತಾ? ಇದೊಂದು ಸ್ಟೇಜು. ಏಷ ಸರ್ವಾಂತರ್ಯಾಮಿ ಏಷ ಯೋನಿ ಸರ್ವಸ್ಯ ಪ್ರಭವ ಅಪ್ಯಯ ಭೂತಾನ. ಅದಾದಮೇಲೆ ಅಷ್ಟಕ್ಕೆ ಬಿಡಲ್ಲ, ಗೌಡಪಾದರು ಅಲ್ಲಿ ಇಲ್ಲಿ ಒಂದು ಕಾರಿಕೆ ಹಾಕ್ತಾರೆ. ತ್ರಿಷುಧಾಮಸುಯ, ಈ ಮೂರು ಅವಸ್ಥೆಗಳಲ್ಲಿ ಈ ಜಾಗೃತ್, ಇನ್ನೂ ಸ್ವಪ್ನ, ನಾವು ಇದು ತುರಿಯಕ್ಕೆ ಹೋಗಿಲ್ಲ. ಮೂರು ಅವಸ್ಥೆ, ಜಾಗೃತ್, ಸ್ವಪ್ನ, ಸುಷುಪ್ತಿ. ತ್ರಿಷು ಧಾಮಸು ಯದ್ಭೋಜ್ಯಂ ಭೋಕ್ತಾ ಯಶ್ಚ ಪ್ರಕೀರ್ತಿತಃ.
ವೇದೈತದುಭಯಂ ಯಸ್ತು ಸ ಭುಂಜಾನಃ ನ ಲಿಪ್ಯತೆ. ತ್ರಿಷು ಧಾಮಸು, ಜಾಗೃತಾವಸ್ಥೆ, ಸ್ವಪ್ನಾವಸ್ಥೆ, ಸುಷುಪ್ತಿ. ಹೊಸರಿ ನೋಡಿದೀವಿ, ಒಂದು ಸ್ಟೇಜಿಂದ ಸ್ವಪ್ನದಿಂದ ಜಾಗೃತೆ, ಅಥವಾ ಸ್ವಪ್ನದಿಂದ ನಿದ್ದೆಗೆ, ಅಥವಾ ನಿದ್ದೆಯಿಂದ ಎಚ್ಚರ, there is a shift. ಹೌದಾ? ನಿಮಗೆ ನಿದ್ರೆ ಸ್ವಪ್ನ ಒಟ್ಟಿಗೆ ಆಗುತ್ತಾ?
ಇಲ್ಲ.
ನಿದ್ರೆ ಮತ್ತು ಎಚ್ಚರ ಒಟ್ಟಿಗೆ ಆಗುತ್ತಾ? ಒಂದೊಂದು ಸ್ಥಿತಿ ಒಂದೊಂದು ಸಮಯದಲ್ಲಿ ಆಗುತ್ತೆ ಅಷ್ಟೇ ಹೊರತು ಒಂದಕ್ಕಿಂತ ಒಂದರಿಂದ ಒಂದಕ್ಕೆ ಹೋದಾಗ there is a shift, however small how it may be, ಅಲ್ಲೊಂದು ಶಿಫ್ಟ್ ಆಗುತ್ತೆ. ಆ ಶಿಫ್ಟಲ್ಲಿ ಇರೋನು ಯಾರು? ಟ್ರಾನ್ಸಿಷನ್. ಹೌದಾ? ನಿದ್ದೆ, ಸ್ವಪ್ನ. ಸ್ವಪ್ನ ಅಂದರೆ ಇಮ್ಯಾಜಿನೇಷನ್ ತಿಳ್ಕೊಳ್ಳಿ. ನಿದ್ರೆ, ಸ್ವಪ್ನ ಇದರಲ್ಲಿ ಸೊ ಇವು ಯಾರು? So however small it should be, ಅಲ್ಲಿ there is a transition, there is a shift. So ಈಗ ಈ ಶಿಫ್ಟಲ್ಲಿ ಇರೋದು ಯಾರು?
ಸಾಕ್ಷಿ ಅಂತಾನೆ ಹೇಳಿ.
ಸಾಕ್ಷಿ ಅಂತ ಇಟ್ಕೊಳ್ಳಿ. ಸೊ ಈ ಸಾಕ್ಷಿನ ನೀವು ಕಾನ್ಸಂಟ್ರೇಟ್ ಮಾಡಿ.
ಹ್ಮ್.
ತ್ರಿಷು ಧಾಮಸು ಯದ್, ಯಾರು ಇದನ್ನು ನಾನೇ ಇದರೊಳಗೆ ಸಾಕ್ಷಿ ನನ್ನೊಳಗೆ ಇರೋದು. ನಾನು ಅಲ್ಲಿಗೆ ಹೋಗಿ ಜಾಗೃತಾವಸ್ಥೆಯಲ್ಲೂ ನಾನು, ಸ್ವಪ್ನಾವಸ್ಥೆಯಲ್ಲೂ ನಾನು, ನಿದ್ರಾವಸ್ಥೆಯಲ್ಲೂ ನಾನೇ ಇದ್ದೆ. ಈ ಮೂರು ನನಗೆ ಸಂಬಂಧ ಇಲ್ಲ. ಇದು ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದು, ಇದಾಗ್ತಾ ಇದೆ, ನನಗೆ ಯಾವ ಸಂಬಂಧವೂ ಇಲ್ಲ.
ಇರುತ್ತೆ.
ಎಷ್ಟೋ ವರ್ಷಗಳಿಂದ ಆಗ್ತಾ ಇದೆ, ಇನ್ನೂ ಎಷ್ಟೋ ವರ್ಷಗಳು ಆಗುತ್ತೆ. ಸ್ವಲ್ಪ ದಿವಸ ಆದಮೇಲೆ ಟುಸ್ ಅಂತ ಬೆಲ್ಲು ನೋಡ್ದೋಗುತ್ತೆ, ಅದು ಹೋಗ್ಬಿಡುತ್ತೆ, ನಾನು ಇರ್ತೀನಿ.
ಸಾಕ್ಷಿ ತಿಳ್ಕೊಂಡು ಎಲ್ಲ ತಿಳ್ಕೊಂಡಾಗ ಆಯ್ತು ಅಲ್ಲಿಗೆ. ಸಾಕ್ಷಿ ತಿಳ್ಕೊಂಡ್ರೆ ಎಲ್ಲ ತಿಳ್ಕೊಂಡಾಗ
ಅದಕ್ಕೆ ಹೇಳ್ತಾರೆ, ತ್ರಿಷುಧಾಮಸೇತ್ ಭೋಜ್ಯಂ ಭೋಕ್ತಾ ಯಶ್ಚ ಪ್ರಕೀರ್ತಿತಃ ವೇದೈತ ಉಭಯಂ ಯಸ್ತು ಸ ಭುಂಜಾನಃ ನ ಲಿಪ್ಯತೆ. ಅವನು ಅನುಭವಿಸಿದ್ರು ಕೂಡ ಯಾವುದಕ್ಕೂ ಅಂಟಿರಲ್ಲ. ಅನುಭವಿಸಿದ್ರು ಕೂಡ ಅವನು ಅಂಟಿರಲ್ಲ. ಯಾವಾಗ ನೀನು ಆ ಮಟ್ಟಕ್ಕೆ ಹೋದಾಗ, ಅದಕ್ಕೆ ನಾವು ಗುರುಗಳು, ಸ್ವಾಮೀಜಿ, ಸನ್ಯಾಸಿಗಳು ನಮ್ಮ ತಲೆ ಮೇಲೆ ಕೈ ಇಡ್ರಿ, ಅವ್ರ ಇವರೆಲ್ಲ ಹೇಳ್ತಾರಲ್ಲ, ಅವ್ರು ಯಾಕೆಂದರೆ ಅವ್ರು ಯಾವುದ್ರಲ್ಲೂ ಅವ್ರು ಏನೇ ಅನುಭವಿಸಿದ್ರು ಕೂಡ ಅವ್ರು ಅದರಲ್ಲಿ ಇರಲ್ಲ.
ಹೊಟ್ಟೋಗ್ತಾ ಇರುತ್ತೆ.
ಅವನು ಕೂಡ ಈಗ ಒಬ್ಬ ಜ್ಞಾನಿ ಕೂಡ ಭೋಗ ಅಲ್ಲಿರ್ತಾನೆ, but he does I am indulging ಅಂತ ಅವ್ನು ಹೇಳಲ್ಲ. ಅದು ಎಲ್ಲರಿಗೂ ಆಗುತ್ತೆ, ಅವ್ರಿಗೂ ಆಗ್ತಾ ಇರುತ್ತೆ ಅಷ್ಟೇ.
ಹ್ಮ್.
ನ್ಯಾಚುರಲ್ ಫ್ಯಾಕ್ಟರ್ ಥರ ಆಗ್ತಾ ಇರುತ್ತೆ ಹೊರತು ನಮ್ಮ ಥರ ಓ ದೋಸೆ ತುಂಬ ಚೆನ್ನಾಗಿದೆ, ಇನ್ನೂ ತೊಗೊಂಬನ್ರಿ, ಇನ್ನೂ ಅದಿಲ್ಲ, ಇಂಟೆಲಿಜೆನ್ಸ್ ಇಲ್ಲ.
ಸೊ ಅವನಿಗೇನಾಗುತ್ತೆ, ಆ ಜ್ಞಾನಿಯಾದವನು, ಆ ಮನಸ್ಥಿತಿ ಇರೋನು ಏನೇ ಆ್ಯಕ್ಟಿವಿಟಿ ಮಾಡಿದಾಗಲೂ ಕೂಡ ಅದು ಬ್ರಹ್ಮ ಸಾಧನ ಆಗಿರ್ತದೆ. ಈಗ ಬನ್ನಿ, any nonsensical activity can be styled into Brahma sadhana. ಯಾವಾಗ ಯಾವಾಗ ಅದರಲ್ಲಿ ನಾನು ಅಂಟಿರಲ್ಲ, ಅದರಲ್ಲಿ ನಾನು ಲಾಭ ನಷ್ಟ ಏನಿಲ್ಲ.
ಹ್ಮ್. ಹ್ಮ್.
ನಾನು ಎಲ್ಲ ಪ್ರಾಣಿಗಳು ಮಾಡ್ತಾರೆ, ಗಿಡಗಳು ಕೆಲಸ ಮಾಡ್ತಾ ಇದ್ದಾವೆ ಸರ್.
ಹ್ಮ್.
ನೋಡಿ, ಅದು ಮಾಗನ ಗಿಡ ಎಲ್ಲ ಬೀಜ ಎಲ್ಲ ಉದುರಿಸ್ತಾ ಇರುತ್ತೆ, ಸ್ವಲ್ಪ ಸ್ವಲ್ಪ ಚಿಗುರ್ತದೆ, ಅದೇನಾರ ಕೇಳುತ್ತಾ? ಸಂಬಳ ಕೊಡಿ, DA ಜಾಸ್ತಿ ಮಾಡಿ, ಪೇ ಕಮಿಷನ್ ಅದು ಕೇಳುತ್ತಾ? ಅದು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಸೊ ಪ್ರಕೃತಿ ಜೊತೆ ನಾವು ಇದ್ಬಿಟ್ರೆ, ಪ್ರಕೃತಿ ಥರ ನಾವು ಇದ್ಬಿಟ್ರೆ, ಹಾರ್ಮೋನಿಯಸ್ ಆಗಿ
ಹ್ಮ್. ಹ್ಮ್. ಹ್ಮ್.
ಇದ್ಬಿಟ್ರೆ ಸೊ ನಮಗೆ ಯಾವ ರೀತಿಯ
ಹ್ಮ್. ಪ್ರಕೃತಿ ಥರ ಇರ್ಬೇಕಲ್ಲಿಗೆ ಯಾರು. ಹ್ಮ್.
ಖದ್ಯೋತನಂತೆ ಬಿಡುಗೊಡದೆ ಧರ್ಮವಚರಿಸು. Kagga ಹೇಳುತ್ತೆ,
ಹ್ಮ್.
ಖದ್ಯೋತ, ಖ ಅಂದರೆ ಆಕಾಶ, ದ್ಯೋತ ಅಂದರೆ ಬೆಳಗವನು ಸೂರ್ಯ. ಖದ್ಯೋತನಂತೆ ಬಿಡುಗೊಡದೆ ಧರ್ಮವಚರಿಸು. ನಿನ್ನ ಧರ್ಮ ಏನಿದೆ? ನೀನೊಬ್ಬ ಗಂಡ, ಒಬ್ಬ ತಂದೆ, ಒಬ್ಬ ಇನ್ಯಾರು ಏನೋ ಒಂದಾಗಿರ್ತೀಯ ರೋಲ್, ಅದು ನಿನ್ನ ಧರ್ಮವನ್ನು ಮಾಡ್ಕೊಂಡು ಹೋಗು. ಸೂರ್ಯನ ಹಾಗೆ ಸ್ವಲ್ಪವೂ ವ್ಯತ್ಯಾಸ ಬರದೇ ಇರೋ ಥರ, ವಿದ್ಯುಲ್ಲತೆಯ ತರದಿ ತೇಜಗಳ ಸೂಸು, ವಿದ್ಯುತ್ ಎಲೆಕ್ಟ್ರಿಸಿಟಿ ಮಿಂಚು ಥರ ನಿನ್ನ ಕೆಲಸಗಳಲ್ಲಿ ನೀನು ತೊಡಗು. ಗೆದ್ದುದೇನೆಂದು ಕೇಳದೆ ನಿನ್ನ ಕೈ ಮೀರೆ ಸದ್ದು ಮಾಡದೆ ಮುನುಗು ಮಂಕು. ಒಂದು ಕೆಲಸ ಮಾಡ್ತಾ ಇದೆಯಾ, ಏನೂ ಆಗಲಿಲ್ಲ, ನಿನ್ನ ಕೈ ಮೀರೆ ಸದ್ದು ಮಾಡದೆ ತಲೆಬಾಗು ಮಂಕುತಿಮ್ಮ. ಸೂರ್ಯನ ಥರ ಕೆಲಸ, ಸೂರ್ಯನ ಫಾಲೋ ಮಾಡಿಬಿಡಿ, ಸೂರ್ಯನ ಫಾಲೋ ಮಾಡಿ. ನಾನೊಂದು ಸಣ್ಣ ಎಕ್ಸಾಂಪಲ್, ನಾನು ಏನೋ ಒಂದು ಫಾಲೋ ಮಾಡ್ತಾಯಿದ್ದೀನಿ ಅಂತ ಇಟ್ಕೊಳ್ಳಿ. ಬೆಳಿಗ್ಗೆ 4:00 ಕಗ್ಗ ಹೋಗಬೇಕು ವಾಟ್ಸಪ್, 100-200 ಜನರಿಗೆ ಹೋಗುತ್ತೆ ಕಗ್ಗ. ಟಕ್ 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 4ರಿಂದ 4 4:00 ಬಂದು 4:01 ಬರೋದ್ರೊಳಗೆ ಅಷ್ಟು ಜನರಿಗೆ ಕಗ್ಗ ಹೋಗಿರುತ್ತೆ ಪ್ರತಿ ದಿವಸ. ಟೈಮ್ ಕಾಲೋಸ್ಮಿ. ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ, I am time, ಕಾಲೋಸ್ಮಿ. Time ಅನ್ನೋದು ಆ್ಯಕ್ಚುಲಿ ಅಲ್ಲಿಲ್ಲ, ಬಟ್ ನಮಗೆ ವ್ಯವಹಾರದಲ್ಲಿ ನಾವು ಟೈಮನ್ನು ಫಾಲೋ ಮಾಡೋದು ಭಾಳ ಹತ್ತಿರ ಆಗುತ್ತೆ. ಟೈಮು, ಸನ್ ಗಾಡ್, ಆದಿತ್ಯ ಹೃದಯ ಎಲ್ಲ ಹೇಳ್ತಾರಲ್ಲ, ಇದೆಲ್ಲ ಯಾಕೆಂದರೆ ಸೂಕ್ಷ್ಮ ರೂಪದಲ್ಲಿ ನಾವು ಪರಮಾತ್ಮನನ್ನು
ಹ್ಮ್
ಪ್ರಪಂಚದ, ಯಾಕೆ ನಮಗೆ ವಿಗ್ರಹಗಳು ಮಾಡ್ಕೊಳ್ಳೋದ್ರೆ ವಿಗ್ರಹಗಳಿಗೆ ಅದೇನಾಗುತ್ತೆ, ವ್ಯತ್ಯಾಸಗಳು ಬಂದುಬಿಡುತ್ತೆ. ಅವರಿಗೆ ಗಂಡ ಹೆಂಡತಿ, ಅವ್ನು ಕಾಡಿಗೆ ಹೋಗೋದು, ಅವ್ನು ಅಳೋದು, ಅವ್ನು ಬರೋದು, ಇದೆಲ್ಲ ನಾವು ಒಂದು ಮಟ್ಟ ಆದಮೇಲೆ ಭಾವನಾ ಪ್ರಪಂಚದಲ್ಲಿ ನಮಗೆ ಮೇಲೆ ಬರಲಿಕ್ಕಾಗಲ್ಲ.
ಹ್ಮ್ ಭಾವನಾ ಪ್ರಪಂಚದಲ್ಲಿ ಇರ್ತೀವಿ. ಭಾವನಾ.
ದೇವರಿಗೆ ಮದುವೆ ಮಾಡೋದು, ದೇವರಿಗೆ ಹೂವಿನ ಹಾರ ಹಾಕೋದು, ಬೆಣ್ಣೆ ಮೆತ್ತೋದು, ಇದೆಲ್ಲ ಮಾಡ್ಕೊಂಡು ನಾವು ಅಲ್ಲೇ it's a sort of indulgence, ಅದು ಈಚೆ ಬರಲಿಕ್ಕಾಗಲ್ಲ. ಹಾಗಾಗಿ ಮೊದಲು ಈ ಪುರಾಣ ಬರೋ ಮೊದಲು ಈಶಾವಾಸ್ಯ ಉಪನಿಷತ್ತೆಲ್ಲ ಬಂದಾಗ ದೇವರುಗಳಿರಲಿಲ್ಲ, ಪಂಚಭೂತಗಳು ಇದನ್ನೇ ಮಾಡ್ಕೊಂಡು ಏನೋ ಮಾಡ್ತಾರೆ.
ಹ್ಮ್ ಹ್ಮ್
ಪ್ರಜಾಪತಿ ಹಿರಣ್ಯಗರ್ಭನ ಅವ್ರು ಕಾನ್ಸಂಟ್ರೇಟ್ ಮಾಡ್ತಾಯಿದ್ರು. ಹಿರಣ್ಯಗರ್ಭ ಹಿಂದ್ಗಡೆ ಆತ್ಮ, ಅಕ್ಷರ ಬ್ರಹ್ಮ ಇದೆಲ್ಲ ಮಾಡ್ತಾರೆ. ಯಾಜ್ಞವಲ್ಕ್ಯನಲ್ಲಿ ನೋಡ್ತೀವಲ್ವ, ಎಲ್ಲಿದ್ದಾರೆ ದೇವರು, ಎಲ್ಲಿದ್ದಾರೆ ಅಲ್ಲಿ? ದೇವರಿಲ್ಲ, ಇಲ್ಲ ಇಲ್ಲ. ಸೊ ನಮಗೆ ಒಂದು ಮಟ್ಟಕ್ಕೆ ಶಾಸ್ತ್ರಕ್ಕೆ ನಮಗೆ ನಂಬಿಕೆ ಬಂದಮೇಲೆ ನಾವು ಆದಷ್ಟು ಅದನ್ನು ಸೂಕ್ಷ್ಮ ರೂಪಕ್ಕೆ ಹೋಗೋದು ಒಳ್ಳೆಯದು. ಇರಲಿ, ಈಗ ನಮಗೂ ಕೂಡ ಬೆಳಗ್ಗೆ ಅದು ನಾನು ದೇವ್ರ ಫೋಟೋ ನೋಡ್ಬೇಕು, ಕೈ ಮುಗಿಬೇಕು, ಆ ಮೂಲಕ ನಾನು ಅಕ್ಷರ ಬ್ರಹ್ಮಕ್ಕೆ ಅಥವಾ ಪುರುಷ ತತ್ವಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡೋದು. ನನ್ನ ಮೂಲಕ ಯಾರು ಕೆಲಸ ಮಾಡ್ತಾ ಇರ್ತೇವೆ, ಎಲ್ಲರ ಮೂಲಕ ಯಾರು ಕೆಲಸ ಮಾಡ್ತೇವೆ ಅಂತಹ ಒಂದು ಪರಮಾತ್ಮ ತತ್ವವನ್ನು ನಾನು ಗುರುತಿಸ್ಲಿಕ್ಕೆ, ನನ್ನ ಒಳಗಡೆ ಇರೋ ಪರಮಾತ್ಮನನ್ನು ಗುರುತಿಸ್ಲಿಕ್ಕೆ ಪ್ರಯತ್ನ ಮಾಡೋದು. ಪ್ರತಿ ಕೆಲಸದಲ್ಲೂ ಬ್ರಹ್ಮಾನುಸಂಧಾನ, ಲೋಕಸಂಧಾನದಲ್ಲಿ ಬ್ರಹ್ಮ ದರ್ಶನವೆಲ್ಲ ಜೀವರೂಪದಲ್ಲಿ ಬ್ರಹ್ಮಾನುಭವ ದೇಹ ಕರಣ ಅನುಭವಗಳಲ್ಲಿ, ದೇಹದಲ್ಲಿ ಬ್ರಹ್ಮಾನುಭವ, ಇಂದ್ರಿಯಗಳಲ್ಲಿ ಬ್ರಹ್ಮ.
ಲೋಕ ಸಂಸಾರ.
ಯಾಕೆಂದರೆ ಬ್ರಹ್ಮ ಇಲ್ಲದೋದ್ರೆ ಈ ಎಲ್ಲ ಕೆಲಸನೇ ಮಾಡಲ್ಲೇ.
ಹ್ಮ್
ಹಿಂದ್ಗಡೆ ಒಳಗಡೆ ಸಾಕ್ಷಿ ಇಲ್ಲದೋದ್ರೆ ಎಲ್ಲಿ ಕೆಲಸ ಮಾಡುತ್ತೆ? ಮರ್ಮ ಇದು, ಮರ್ಮ ಇದು ಮುಕ್ತಿಗೆ ಗುಟ್ಟು. ಮುಕ್ತಿ ಎಂಬುದು ಮನದ ಸಂಸ್ಥಿತಿ ಬೇರಲ್ಲ, ರಕ್ಷೆ ವಿಪರೀತವಾದ ಕಾವದಿರ ಮುಕ್ತಿ ಯುಕ್ತಿಂ ಕರಣ ಚೇಷ್ಟಿತವ ತಿದ್ದುತ ಶಮಿಪ ಶಕ್ತಿವಂತನೇ ಮುಕ್ತ.
ಹ್ಮ್
ಬರೀ ಯಾವಾಗ ಮುಕ್ತಿ ಆಗುತ್ತೆ? ಯಾವಾಗ ಬೇಗ ಆಗ್ಬಿಡ್ಬೇಕು, ಮಾಡಿಬಿಡ್ತೀನಿ, ಇಲ್ಲ. ಮೋಕ್ಷದ ಆಶೆಯಲ್ಲಿ ಅತಿ ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ. ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಿತ್ಯ ಕರ್ಮ, ನೈಮಿತ್ತಿಕ ಕರ್ಮ, ಕಾಮ್ಯ ಕರ್ಮ, ಗೊತ್ತಾ?
ಹ್ಮ್
ಮೂರು ಕರ್ಮಗಳು ನಮಗಿದೆ. ನಿತ್ಯ ಕರ್ಮ ಅಂದರೆ ನಾವು ಏನೇನು ಬೆಳಗ್ಗೆಯಿಂದ ಮಾಡ್ತೀವಿ, ಸ್ನಾನ ಮಾಡೋದು, ಹಲ್ಲುಜ್ಜೋದು, ತಿಂಡಿ, ಇದು ನಮ್ಮದು ದೇಹಕ್ಕೆ ಸಂಬಂಧಪಟ್ಟಿದ್ದು ನಿತ್ಯ ಕರ್ಮ. ನೈಮಿತ್ತಿಕ ಕರ್ಮ ಎಲ್ಲ ಏನೋ ಸಾವಾಯಿತು ಅಥವಾ ಯಾರೋ ಮದುವೆ ಕರೆದಿದ್ದಾರೆ ಹೋಗಬೇಕು, ನಿಮಿತ್ತ ಮಾತ್ರ ಹೋಗೋದು. ಆಮೇಲೆ ಕಾಮ್ಯ ಕರ್ಮ, ಈಗ ನಮಗೆಲ್ಲ ಸಂಪಾದನೆ ಎಲ್ಲ ಇಲ್ಲ ಆಗೋಯ್ತು, ಮೊದಲೆಲ್ಲ ಹೊಟ್ಟೆಪಾಡಿಗೆ ದುಡಿಯೋದು ಹೋಗಿ, ಇದು ಕಾಮ್ಯ ಕರ್ಮ. ಈ ಮೂರು ಕರ್ಮಗಳು ನಿತ್ಯ ಕರ್ಮ ಮಾಡುವಾಗಲೂ ಕೂಡ, ನೈಮಿತ್ತಿಕ ಕರ್ಮ ಮಾಡಿದಾಗಲೂ ಕೂಡ, ಕಾಮ್ಯ ಕರ್ಮ ಮಾಡಿದಾಗಲೂ ಕೂಡ ನಿಮ್ಮ ಹಿಂದೆ ಯಾರಿದ್ದಾರೆ?
ಸಾಕ್ಷಿ ಅಂತಂದ್ರೆ ಯಾವ್ದು ಬೇಕಾದ್ರೆ.
ಪಾತ್ರೆ ತೊಳಿತಾ ಇರುವಾಗ ಯಾರೋ ನನ್ನ ಮೂಲಕ ತೊಳಿತಾ ಇದ್ದಾರೆ. ಬೆಡ್ ಹಾಸಿಗೆ ಹಾಕ್ತಾ ಇರ್ತೀನಿ, ಚಂದ್ರಶೇಖರ್ ಅನ್ನೋ ವ್ಯಕ್ತಿ ಮಲಗ್ತಾ ಇರ್ತಾನೆ, ಇವನಿಗೆ ಹಾಸಿಗೆ ಹಾಕಬೇಕು, ಇವನು ಮಲ್ಕೋಬೇಕು, ಇವನು ನಾಳೆ ಬೆಳಿಗ್ಗೆ ಏಳಬೇಕು, ಇವನು ಕಗ್ಗ ಹಾಕಬೇಕು. <laughs> ಈಗ
ನಿಜ.